ಕಾರ್ಯದರ್ಶಿ. ಇವರು 4ನೇ ತಾರೀಕು ಪೊಲೀಸ್ ಠಾಣೆಗೆ ಹೋದಾಗ, ರಾಜೇಶ್ ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ಹೋದಾಗ ರಾಜೇಶ್ ಮತ್ತು ಸುಬ್ಬಾರೆಡ್ಡಿ ಅನ್ನೋರು ಅವರೇ ಕರೆದಿರ್ತಾರೆ ಯಾವುದೋ ವಿಚಾರಣೆಗಾಗಿ.
ಸುಬ್ಬಾರೆಡ್ಡಿ
ಈಗ
ಏನಕ್ಕೆ ಬಂದಿರ್ತೀರಾ ಅಂತ ಕರೆದ್ರು.
ಹಾಂ,
ಕರೆದಾಗ ಹೋಗಿ ಹೇಳಿದ್ವಿ ಈ ಥರ ಮ್ಯಾಟ್ರಿಗೆ ಬಂದಿದ್ವಿ ಅಂತ, ಈ ಥರ ದೂರು ಕೊಡೋಕೆ ಬಂದಿದ್ದೀವಿ ಅಂತ.
ಯಾವ
ಹೋದಾಗೆ ಅದಕ್ಕೆ ಮುಂಚೆ ಏನೋ ಅಲ್ಲಿ ಪಾರ್ಟಿ ಏನೋ ಅರೇಂಜ್ಮೆಂಟ್ ಆಗ್ತಾಯಿತ್ತು.
ಹಾಂ
ಆಗ್ತಿದ್ದಾಗ ಅಲ್ಲಿ ಹೋಗಿ ನಾನು ಹೇಳ್ತಿದ್ದಂಗೆ, ಹೈ ಹೋಗೋದ್ರಿಂದ ಯಾವನ ನೀನು ಹೊರಗೆ ಬರೋಕೆ ಕೇಳಿದ್ದು, ಏಕವಚನದಲ್ಲಿ ಮಾತನಾಡಿ ಅವಾಚ್ಯಗಳಿಂದ ಬೈದು ಏನೋ ಹೊಡೆಯಕ್ಕೆ ಬರೋಂಥರ ಕೈಯಲ್ಲಿ ಹಾಕಿ ತಳ್ತಾರೆ.
ಹಾಂ ಹಾಂ
ಸಾರ್ವಜನಿಕವನ್ನು ಅವ್ರ ರಕ್ಷಣೆಯನ್ನು ಕಾಪಾಡಬೇಕಾದಂಥ ಪೊಲೀಸರು ಈ ಥರ ಮಾತಾಡೋದು ಸರಿನಾ, ಮನುಷ್ಯನಿಗೆ ಬೆಲೆ ಇಲ್ವಾ ಅಂತ ಅಲ್ಲಿ ವಾದನ ಮಾಡಿದ್ವಿ.
ಹ್ಞೂ ಹ್ಞೂ
ಅಲ್ಲಿ ಹೈಯರ್ ಅಥಾರಿಟಿ ಅಧಿಕಾರಿಗಳು ಇದ್ರು, ಬಟ್ ಯಾರು ರೆಸ್ಪೆಕ್ಟ್ ಮಾಡಿಲ್ಲ. ಕುತ್ಕೊಳ್ಳೋಕೆ ಚೇರ್ ಸಹ ಇಲ್ಲ, ನಾವು ನಿಂತ್ಕೊಂಡೇ ಬರಿತಾ ಇದ್ದೀವಿ, ನಿಂತ್ಕೊಂಡೇ ಇದ್ದೀವಿ.
ಹ್ಞೂ
ಅಲ್ಲಿರೋದೆಲ್ಲ ಏನಕ್ಕೆ ಕೇಳಿದೆ ಅದಕ್ಕೆ ಮುಂಚೆನೇ ಹೋಗಿ, ಸರ್ ಇಲ್ಲಿ ಚೇರ್ಗಳಿಲ್ಲ ಹೆಂಗೆ ಅಂತ.
ಸರ್, ಇದು ನೀವು ಒಂದ್ಸಲ ನೋಡಿ
ನಿಮ್ಮನ್ನ ಯಾಕೆ ಕರೆದಿದ್ರು?
ಸರ್. ಈಗ ನಾನು ಹೇಳ್ಕೊಡ್ತೀನಿ, ಅವರು ದೂರು ಕೊಡೋಕಂತ ಹೋಗಿದ್ದಾರೆ, ಯಾವುದೋ ಗಂಡ ಹೆಂಡತಿ ವಿಚಾರದಲ್ಲಿ ದೂರು ಕೊಡೋಕಂತ ಹೋಗಿದ್ದಾರೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಇವರು ಅಲ್ಲೇನೋ ಪಾರ್ಟಿ ಮಾಡ್ಕೊಳ್ತಾ ಇರ್ತಾರೆ. ಆ ಟೈಮಲ್ಲಿ ಇವ್ರು ಅಲ್ಲಿ ಹೋದಾಗ ಇವರೇ ಸರಿ ಅದು ಮುಂಚೆ ಹೇಳೋವರೆಗೂ ಸುಮ್ಮನೆ ಇರ್ತಾರೆ. ಆಮೇಲೆ ನಂತರ ಏಯ್ ನಡಿಯಲ್ಲೇ ಈಚೆ ಲೋಫರ್ ಗೀಪರ್ ಅಂತೆಲ್ಲ ಮಾತಾಡಿ ಮತ್ತೆ ಇವ್ರನ್ನ ತಳ್ಳೋದು ಅದೆಲ್ಲ ಮಾಡ್ತಿದ್ದಾರೆ. ಅಂದರೆ ಒಬ್ಬ ಪೊಲೀಸ್ ಠಾಣೆಯಲ್ಲಿ ಯಾವ ರೀತಿ ರಕ್ಷಣೆ ಕೊಡಬೇಕಂತ ತಾನೇ ಪೊಲೀಸ್ ಠಾಣೆಯಲ್ಲಿ ಇರೋದು. ನಾವು ರಕ್ಷಣೆ ಕೋರಿ ಹೋದಾಗ ಇವ್ರು ಈ ಥರ ಮಾತಾಡುವಂಥದ್ದು ಎಷ್ಟು ರೀತಿ ಮಟ್ಟಿಗೆ ಸರಿ ನೀವು ಹೇಳಿ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಜಾಲತಾಣದಲ್ಲಿ ಅದು ವಿಡಿಯೋ ಹರಿದಾಡ್ತಿದೆ. ಈ ಅಂಥವ್ರನ್ನ ನೀವು ಇಟ್ಕೊಬೇಕಾ ಇಲ್ಲ ವಜಾಗೊಳಿಸ್ಬೇಕಾ, ಅದು ನಿಮ್ಗೆ ಬಿಟ್ಟಿದ್ದು. ವಜಾಗೊಳಿಸ್ಲೇಬೇಕಂತ ಹೇಳ್ಬಿಟ್ಟು ಇವತ್ತಿನ ದಿನ ನಾವು ಅರ್ಜಿ ಕೊಡ್ತಾ ಇದ್ವಿ. ಅವ್ರ ಮೇಲೆ ಕಾನೂನು ರೀತಿ
ಅರ್ಜಿ ಎಲ್ಲ ದೂರ ಅದು.
ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಮತ್ತು ಅವ್ರ ಮೇಲನ್ನ FIR ಅನ್ನ ಮಾಡ್ಬೇಕಂತ ತಮಗೆ ದೂರು ಕೊಡ್ತೀವಿ
ಹಾಗಾದ್ರೆ ಪೊಲೀಸ್ ಠಾಣೆಗಳಲ್ಲಿ ಸಾರ್ವಜನಿಕರಿಗೆ ನ್ಯಾಯ ಸಿಗಲ್ಲ ಅಂದ್ರೆ ಎಲ್ಲಿ ಸಿಗತ್ತೆ? ಇಂಥ ದೌರ್ಜನ್ಯ ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಇಂಥ ಪೊಲೀಸ್.
ಸರ್. ಈಗ ಇದೇ ಠಾಣೆಯಲ್ಲೆಲ್ಲ ಸುಮಾರು ಪೊಲೀಸ್ ಠಾಣೆಗಳಲ್ಲಿ ಹೋದಾಗ,
ಗ್ರಾಮಾಂತರ ಠಾಣೆಗಳಲ್ಲೆಲ್ಲ ಇದೇ ಥರನೇ ನಡೀತಾ ಇದೆ.
ಏ ಒಬ್ಬರು ಮಾತಾಡ್ಬೇಕು.
ಸುಮಾರು ಠಾಣೆಯಲ್ಲಿ ಹೋದಾಗ ಅವ್ರು ಫಸ್ಟ್ ಬಳಸುವಂಥ ಪದಾನೇ ಅವರು ಪಾಪ ಎಲ್ಲೋ ಮೇಲಿನಧಿಕಾರಿ ಎಲ್ಲ ಇರ್ತಾರೆ. ನಿಜವಾಗ್ಲೂ ನಾವು ಹೇಳ್ತೀವಿ ಎಲ್ಲರೂ ಆ ಥರ ಅಂತ ಹೇಳಲ್ಲ. ಕೆಳಗಿನ ವರ್ಗದವರು ಏನು ಮಾಡ್ತಾ ಇದ್ದಾರೆ ಅಂತ ಏನೋ ಒಂದು ದರ್ಪದಿಂದ ಏಯ್ ಏನೋ ನೀನು ಅನ್ನೋದು ಒಂದು ಗೂಂಡಾ ರೀತಿ ವರ್ತನೆ ಮಾಡ್ತಿದ್ದಾರೆ. ಈಗ ಅದೇ ಸ್ಟೇಷನಲ್ಲೆಲ್ಲ ನಿನ್ನೆ ಕೂಡ ನಾವು ನಿರ್ಮಂಗ್ಲಾಗ ಹೋಗಿದ್ವಿ, ಅಲ್ಲೂ ಒಂದು ದೂರವನ್ನು ಕೊಟ್ಬಿಟ್ಟು ಬಂದಿದ್ವಿ. ಅಲ್ಲಿರುವಂಥ 5,000 50,000 ಲಂಚ ತೊಗೊಂಡಿದ್ದಂಥ ದೂರು ಕೊಡೋಕೆ ಹೋದಾಗ ಅಲ್ಲಿರುವಂಥ ಮೇಲಿನ ಅಧಿಕಾರಿಗೆ ಪಾಪ ಸರ್ಕಲ್ ಇನ್ಸ್ಪೆಕ್ಟರ್ ಅವರೆಲ್ಲ ಚೆನ್ನಾಗೇ ಮಾತಾಡ್ತಾ ಇದ್ರು. ಇವ್ರು ಕೆಳಗಿನವರು ಏಯ್ ಅವನೇನು ಮಾಡೋದು ಅವನೇನು ಮಾತಾಡೋದು. ಹೀಗಾಗಿ ಏನು PA ಕೆಳಗಿನ ವರ್ಗದವ್ರು ಇದ್ದಾರೋ ಅವರು ನಿಜವಾಗ್ಲೂ ಒಂದು ದೌರ್ಜನ್ಯ ರೀತಿ ಮಾತಾಡ್ತಾರೆ. ಈಗ ನೀವು ಉದಾಹರಣೆ ಅದನ್ನೇ ನೋಡ್ಬೋದು. ಅದನ್ನು ನೋಡ್ಬಿಟ್ಟು ನೀವು ಆದಷ್ಟು ಕೂಡ ಅವರ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಇದು ಯಾವುದು?
ಈಗ ನಾವು ಅದೇ ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ಕೊಡ್ತಾ ಇದೀವಿ ಸರ್. ದಯವಿಟ್ಟು FIR ಮಾಡೋಕ್ಕೆ ಹೇಳಿ. ಈಗ ನಾವು ಅಲ್ಲಿ ಹೋಗ್ತಾ ಇದೀವಿ. ಈಗ ದಯವಿಟ್ಟು ನೀವು ಒಂದು ಸ್ವಲ್ಪ ಏನು ಇನ್ಸ್ಟ್ರಕ್ಷನ್ಸ್ ಇದೆಯೋ
SP ಸರ್ಗೂ ಕಾಲ್ ಮಾಡಿದ್ವಿ, ನೀವು ಕೊಟ್ಟೋಗಿ ಅಂತ ಹೇಳಿದ್ದಾರೆ.
ಹ್ಞೂ
ಅವ್ರಿಗೆ ನಾನು ವಾಟ್ಸಪ್ ಮಾಡಿದ್ದೆ, ನಿನ್ನೆನೇ ಇದು ಮಾಡಿದೆ, ಅದೇನು ಈ ರೀತಿ ಆಗಿದೆ ಅಂತ.
ಹ್ಞೂ
ಅದಕ್ಕೆ ಗ್ರೂಪ್ ಹುಷಾರು ಅಂದರೆ ಇವಾಗ ಮಾಡಿದ್ದೆ. ಯಾಕಂದರೆ ಇಂಥ ಪೊಲೀಸ್ ಇಲಾಖೆ ಅಂದರೆ ಒಂದು ಮರ್ಯಾದೆ ಇದೆ. ಇಂಥ ಅನ್ಲಾಯಕ್ ನಾಲಾಯಕ್ ಅಂತಾರಲ್ಲ, ಇಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಇವಾಗ KRS ಪಕ್ಷ ಹೋರಾಟ ಮಾಡ್ತಾರೆ. ಜನರ ತೆರಿಗೆ ದುಡ್ಡಲ್ಲಿ ಸಂಬಳ ತಗೊಂತಾ ಇರೋದು, ಇವರನ್ನು ರಕ್ಷಣೆ ಮಾಡಬೇಕು. ಈ ರಾಜ್ಯದ ಜನರ ದುಡ್ಡನ್ನು ರಕ್ಷಣೆ ಮಾಡಬೇಕು, ಜನರಿಗೆ ಒಳ್ಳೆ ಇರಬೇಕು ಅಂತ KRS ಪಕ್ಷ ಹೋರಾಟ ಮಾಡ್ತಾರೆ. ಅದರಿಂದ ಈ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತೀವಿ. ಇದನ್ನು ಸಾಹೇಬರು ಗಮನ
ಆಯ್ತಲ್ಲ,
ಈಗ ದಯವಿಟ್ಟು ಅಲ್ಲ, ಈಗ ನೀವು ಇನ್ಸ್ಟ್ರಕ್ಷನ್ಸ್ ಕೊಡಿ. ನಾವು ಇನ್ನು 1 hour 1.5 ಅವರಲ್ಲಿ ನಾವು ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ಹೋಗ್ತಾ ಇದ್ದೀವಿ.
ಅಲ್ಲಿ ದೂರು ದಾಖಲಿಸ್ಕೊಳ್ಳೋಕೆ ಹೇಳಿ ಸರ್. ಮತ್ತೆ ಅಲ್ಲಿ ರಿಟರ್ನ್ ಕಳಿಸೋ ಕೆಲಸ ಆಗಬಾರ್ದು.
ದೂರು ದಾಖಲಿಸ್ಕೊಳಕ್ಕೆ ಹೇಳಿ. ಯಾಕಂತಂದ್ರೆ ಈಗ ಅಲ್ಲಿ ಹೋದಾಗ ನಾವು ಮತ್ತೆ ಗೂಂಡಾ ರೀತಿ ವರ್ತನೆ ಮಾಡೋವಂಥದ್ದು ಅವರು ಚೆನ್ನಾಗಿರಲ್ಲ.
ಇಲ್ಲಿಂದ ಹೋಗ್ತಾ ಇದೀವಿ ಮತ್ತೆ
ದಯವಿಟ್ಟು ನೀವು ದಯವಿಟ್ಟು FIR ಮಾಡಿ ಅವ್ರನ್ನ ಏನಿದೆಯೋ
ಆಯ್ತು, ನಾನು ಹೇಳ್ತೀವಿ, ಹೋಗಿ. ನಾನು ಮೀಟಿಂಗ್
ಸರ್, ಇದು ಶ್ರೀನಿವಾಸಪುರದಲ್ಲಿ ಇದು ಫಸ್ಟ್ ಅಂತಿಲ್ಲ,
ಕಾನೂನು ರೀತಿ ಕ್ರಮ.
ಹ್ಞೂ ಹ್ಞೂ
ಇದು ನಡೆದಿಲ್ಲ ಅಂತಿಲ್ಲ. ಈ ಥರ ಸಾರ್ವಜನಿಕರದ್ದು ಸುಮಾರು ನಮ್ಮ ಹತ್ರ ಆಡಿಯೋ ರೆಕಾರ್ಡು, ವಿಡಿಯೋ ರೆಕಾರ್ಡ್ ಸಮೇತವಾಗಿದೆ.
ಹ್ಞೂ
ಬಟ್ ನಾವು ಯಾವುದಕ್ಕೂ, ಯಾಕಂದರೆ ಸಾರ್ವಜನಿಕರ ಮೇಲೆ ಅವ್ರು ಏನು ಮಾಡ್ತಾರೆ, ಯಾಕೆ ಅವ್ರು ಮುಂದಕ್ಕೆ ಬರಲ್ಲ ಅಂತ ನಮ್ಗೆ ಗೊತ್ತಿದೆ.
ಹ್ಞೂ
ಬಟ್ ಇವಾಗ ನಮ್ಮ ಮೇಲೇ ಗೊತ್ತಿದ್ಕೊಂಡು ನಮ್ಮ ಮೇಲೇ ಆದಾಗೂ ನಾವು ಈ ಥರ ಇದು ಮಾಡ್ತಾ ಇದೀವಿ. ನಿಮ್ಮ ಹತ್ರ ನಿಮ್ಮ ಗಮನಕ್ಕೆ ತರ್ತಾ ಇದೀವಿ. ಮುಂದೆ ಇದು ನಿರಂತರವಾಗಿ ನಡೆದಾಗ ನಮ್ಮ ಹತ್ರ ಇರೋ ದಾಖಲೆ ಎಲ್ಲ ಆಚೆಗೆ ಬಿಟ್ಟು ಅವ್ರಿಗೆ ನಾವೇ ಸನ್ಮಾನದ ಮುಖಾಂತರ ನಾವು ಅವ್ರಿಗೆ ಗೌರವ ಕೊಡಬೇಕಾಗುತ್ತೆ.
ಆಯ್ತು, ನಾನು ಹೋಗಿ ಅಲ್ಲಿ, ನಾನು ಹೇಳ್ತೀನಿ.
ಗೌರವ ಅಂದ್ರೆ ಹಂಗೇನೆ ಗೌರವ
ಸರಿ, ಅದನ್ನ ಓಸಿ ಸಿಗ್ನೇಚರ್ ಅವ್ರ ಮುಂದೆ ಹೋಗ್ತಾ ಸೋಮಶೇಖರ್
ಅಲ್ಲಿ ತಗೊಬರೋಣ ಸೋಮಶೇಖರ್ ಈ ಕಡೆ ಬಂದ್ರೆ
ಶ್ರೀನಿವಾಸಪುರ ಒಂದೇ ಅಂತ ಅಲ್ಲ ಸರ್, ಎಲ್ಲ ಕಡೆನೂ ಇದೇ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ದಾಖಲೆ ಮಾಡೋಣ
ಎಸ್ಪೆಷಲಿ ಶ್ರೀನಿವಾಸಪುರ ಟೌನಲ್ಲಂತೂ, ಸ್ಟೇಷನಲ್ಲಂತೂ ಬೆಲೆನೇ ಇಲ್ಲ, ಕಾನೂನಿಗೆ ಬೆಲೆ ಇಲ್ಲ.
ಎಲ್ಲ ಒಂದು ಸೇವೆ ಅಂತ ಯಾರು ಅನ್ಕೊಂಡಿದ್ದಾರೆ, ಎಲ್ಲ ಅಧಿಕಾರ ಅನ್ನೋ ಥರ.
ಬೇಡ, ಇದು ಅರ್ಜಿ ಬರ್ದಿ
ಸರ್, ಬಾರ್ಡ್ರ್ಗಳಲ್ಲಿ ಸ್ವಲ್ಪ ನೀವು ನಿಮ್ಗೆ ಗೊತ್ತಾಗಲ್ಲ, ನಮ್ಮ ಕಡೆಯಿಂದನೇ ಗೊತ್ತಾಗುತ್ತೆ ಮತ್ತೆ ನಿಮಗೆ. ಬಾರ್ಡ್ರ್ಗಳಲ್ಲಿ ಸ್ವಲ್ಪ
ಮತ್ತೆ
ಅಲ್ಲಿ ಸ್ವಲ್ಪ ಒಬ್ಬಿಟ್ಟು ಹಾಕ್ಬೇಕಾಗತ್ತೆ ಬಾರ್ಡ್ರ್ಗಳಲ್ಲಿ.
ಸರ್. ಮತ್ತೆ ಇದು ಇನ್ನೊಂದು ವಿಚಾರ ಬಂದರೆ, ಈಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಅವ್ರದ್ದು ವಾಹನ ಎತ್ಕೊಂಡು ಹೋಗಿ ಯಾರೋ ಏನೋ ಮಾಡ್ಕೊಂಡಿರ್ತಾರೆ. ಅದನ್ನ ದೂರು ಕೊಟ್ರು NCR ಆದ್ರೂ ಇದುವರೆಗೂ ಸುಮಾರು ಯಾವತ್ತು 3ನೇ ತಿಂಗಳಲ್ಲಿ ಆಗಿರುವಂಥದ್ದು. ಅದಕ್ಕೆ ಮುಂಚೆ ಅವರು ಜನವರಿದಲ್ಲಿ ಕೊಟ್ಟಿರೋ ಕಂಪ್ಲೇಂಟ್ನ, ಜನವರಿ ಅಲ್ಲಿ ಕೊಟ್ಟಿರೋ ಕಂಪ್ಲೇಂಟ್ನ 3ನೇ ತಿಂಗಳಲ್ಲಿ ರಿಸೀವ್ ಮಾಡ್ಕೊಂಡು ಈಗ 5ನೇ ತಿಂಗಳಾದ್ರೂ ಅವ್ರು ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಂಡಿಲ್ಲ.
9 ಕಂಪ್ಲೇಂಟ್.
ನೀವು SP ಅವ್ರಿಗೂ ಕೊಟ್ಟಿದ್ದೀವಿ ಸರ್, ಮತ್ತು ಅಲ್ಲಿ ಸರ್ಕಲ್ಗೂ ಫೋನ್ ಮಾಡಿದ್ದೀವಿ, ಐತೆ FIR ಮಾಡ್ತೀವಿ ಅಂತ ಮಾಡ್ತೀವಿ ಅಂತಲೇ ಇದ್ದಾರೆ, ಮಾಡಿಲ್ಲ. ಇನ್ನು ಎಲ್ಲಿ ನ್ಯಾಯ ಸಿಗುತ್ತೆ ಸ್ಟೇಷನ್ಗಳಲ್ಲಿ? ಅದು ಒಂದೆರಡಲ್ಲ ನಾಲ್ಕು ಗಾಡಿನೂ ಆ ಕಳ್ಳತನ ಇದು ಮಾಡ್ಕೊಂಡು ಹೋಗಿರೋದು. ಯಾರೋ ಹೆಸರಲ್ಲಿ ಗಾಡಿ ಇದಿರುತ್ತೆ, ಇನ್ಶೂರೆನ್ಸ್ ಇರುತ್ತೆ, ಮತ್ತು FC ಇದೆಲ್ಲ ಇರುತ್ತೆ. ಅಂಥ ಗಾಡಿನ ಮಾಡ್ಕೊಂಡು ದುಡ್ಡು ಮಾಡುವಂಥ ಕೆಲಸ ಮಾಡ್ತಾ ಇರೋದು. ಅಲ್ಲಿ ರಾಜ್ಕುಮಾರ್ ಅಂತ, ಮತ್ತೆ ಇನ್ನೊಬ್ಬರನ್ನ ಮಂಜುನಾಥ್ ಅಂತನಾ,
ವಾಹನ
ಹಾಂ, ಇಂಥ ಅವ್ರ ಮೇಲೆ ದೂರು ಕೊಟ್ಟಿದ್ದೀವಿ. ಅದನ್ನು ಸ್ವಲ್ಪ ಒಂದು ಇದಾಗ ಗಮನ ಹರಿಸಿ ಅಂತ ಹೇಳಿ ಸರ್ ಅದ್ರ ಬಗ್ಗೆ.
ಬೈಕ್ ಥೆಫ್ಟ್ ಆಗಿದೆಯಾ?
ಬೈಕಲ್ಲ ಅದು, ಗಾಡಿ,
ಹ್ಞೂ
ಟೆಂಪೋ ಸರ್.
ಟೆಂಪೋ ಟ್ರಾವೆಲ್
ಆಯಿತು, ಇದು ಫಾರ್ಮಲ್ಲಿ ಇದು ಮಾಡ್ತೀನಿ, ನಾನು ಮಾತಾಡ್ತೀನಿ ಸಾಹೇಬ್ರ ಹತ್ರ.
ಗೂಡ್ಸ್ ಗಾಡಿ.
ಬೈಕ್ ಹುಡುಗರು ಬಟ್ ಫೈನ್ ಕಟ್ಕೊಂಡಿದ್ದೀವಿ. ಸಿಗರೇಟ್ ಕುಡಿದಿದ್ದಾರೆ ಅಂತ ಕಾಲೇಜ್ ಹುಡುಗರ ಮೇಲೆ ಫೈನ್ ಕಟ್ಕೊಂಡಿದ್ದೀನಿ.
ಅಲ್ಲ ಸರ್, ಈಗ ಯಾವ ರೀತಿ ವ್ಯವಸ್ಥೆ ಆಗ್ಬಿಟ್ಟಿದೆ
ಪೊಲೀಸ್ ವ್ಯವಸ್ಥೆ ಈ ರೀತಿ ಆಗೋಗಿದೆ.
ಈಗ ಎಷ್ಟೋ ಜನ ನಮ್ಮನ್ನು ಕೇಳ್ತಾರೆ ಪರ್ಸನಲ್ ಆಗಿ ಮಾತಾಡಿದಾಗ.
ಅಂತಂದ್ರೆ, ಅಲ್ಲ ಪೊಲೀಸ್ ಹಿಡ್ದಿದ್ದಾರೆ, ಅವ್ರ ಹತ್ರ ಹೆಲ್ಮೆಟ್ ಇದೆ, ಎಲ್ಲ ಇದೆ, ಬಟ್ ಏನೋ ಒಂದು ರೀತಿ ತೋರಿಸ್ಬೇಕು ಅಂದ್ಬಿಟ್ಟು ಸಿಗರೇಟ್ ಕುಡ್ದಿದ್ದಾರೆ ಅಂತ ಹೇಳ್ಬಿಟ್ಟು ಪಬ್ಲಿಕ್ ಅಲ್ಲಿ ಫೈನ್ ಕಟ್ಸ್ಕೊಂಡಿದ್ದಾರೆ.
ಇದು ಅಂಗಡಿಯಲ್ಲಿ ಕಳ್ತನ ಮಾಡಿರೋದು ಸರ್. ಇದು FIR ಮಾಡಿದ್ದಾರೆ.
ತಪ್ಸ್ಕೊಳಕ್ ಏನೋ ಒಂದು ದಾರಿ.
ಹ್ಞೂ
FIR ಮಾಡಿದ್ರು ಇದು CCTV footage ಎಲ್ಲ ತಗೊಂಡು ಹೋಗಿದ್ದಾರೆ.
ಹ್ಞೂ
ತಗೊಂಡು ಹೋದ್ರು ನಮ್ಗೆ ಇದುವರೆಗೂ ತೋರಿಸಿಲ್ಲ ಸರ್.
ಸೀಲ್
ಹ್ಞೂ
ಇಲ್ಲ ಇನ್ನೊಂದು ಕಂಪ್ಲೇಂಟ್ ಅಲ್ವಾ?
ಸುಮಾರು ಜನ ಪೊಲೀಸರು ನಮ್ಮ ಹತ್ರ ಹೇಳ್ತಾರೆ ಪಬ್ಲಿಕ್ ನಮಗೆ ಬೆಲೆ ಕೊಡಲ್ಲ ಅಂತ. ಈ ತರ ಆಗ್ಬಿಟ್ರೆ ಜನ ಕಾಮನ್ ಆಗಿ ಕಾಮನ್ ಇದಾದ ತರ ಆಗ್ಬಿಡ್ತಾರೆ.
ಲೀಗಲ್
ಆ ಥರ ಇದೆ ಈಗ ಆಗ್ಲೇ ಪೊಲೀಸ್ ಠಾಣೆಗಳು.
ಪೊಲೀಸ್ ಅವರೇ ಗೂಂಡಾಗಿರಿ ದಾದಾಗಿರಿ ಮಾಡ್ತಾ ಇದ್ರೆ ಕಾಮನ್ ಮ್ಯಾನ್ ಏನು
ಲೀಗಲ್ ರೋಲ್ ಕಾಲ್ ಮಾಡ್ತಾ ಇದ್ದಾರೆ
ನೋಡ್ಬೇಡ
ಮಾಡೋಕ್ಕಾಗುತ್ತೆ?
ಅಷ್ಟೇ.
ಇನ್ನೆಲ್ಲಿಲ್ವಾ ಗ್ರೂಪಲ್ಲಿ ಇಲ್ವಾ?
ಅಯ್ಯೋ, ಸ್ಟೇಷನ್ಗೆ ಹೋಗ್ಬೇಕಾದ್ರೇನೆ ಭಯ ಆಗುತ್ತೆ ಸಾರ್ವಜನಿಕರಿಗೆ.
ಸಾಹೇಬ್ರ ಗಮನಕ್ಕೆ ತಂದ್ರೆ ಸೀರಿಯಸ್ ಆಗಿ ತಗೊಳ್ಳಿ. ಇದು FIR ಆದರೂ ಇದುವರೆಗೂ ಏನು ಕಾನೂನು ಕ್ರಮ ತಗೊಂಡಿಲ್ಲ.
ಕಡೆ ಗೂಂಡಾಗಳು ರೌಡಿಗಳ ಹತ್ರ ಆದ್ರೂ ಬಡಿಬೋದು, ಈ ಪೊಲೀಸ್ ದೌರ್ಜನ್ಯದಿಂದ ಬದುಕಕ್ಕಾಗ್ತಾ ಇಲ್ಲ.
ತೊಗೊಂಡಿರ್ತಾರೆ, ಅದು ತೊಗೊಂಡಿರ್ತಾರೆ, ನೋಡ್ತೀನಿ, ಚೆಕ್ ಮಾಡ್ತೀನಿ, ಅದು ಫೋನ್ ಮಾಡ್ತೀನಿ.
ನಮ್ಗೆ ತೋರಿಸಿ ಅಂದರೆ ಇದುವರೆಗೂ ತೋರಿಸ್ತಾ ಇಲ್ಲ.
ಹ್ಞೂ
ಈಗ ನೋಡಿ ಸರ್, ನಮ್ಮ ಹತ್ರನೇ ಗಾಡಿಗಳಿರೋದು ತಗೊಂಡೋಗಿ
ಹ್ಞೂ
ಆಗಿದೆ
ತಗೊಂಡು ಹೋಗ್ತಾರೆ. ತಗೊಂಡು ಹೋಗ್ಬಿಟ್ಟು ನಮ್ಮ ಹತ್ರ ತಗೊಂಡು ಹೋಗ್ಬಿಟ್ಟು EMI ಕಟ್ಟದೆ ಮತ್ತೆ ಗಾಡಿನೂ ವಾಪಸ್ ಕೊಡದೆ ಆ 7 ತಿಂಗಳು ಸತಾಯಿಸ್ತಾರೆ ಸರ್.
ಒಂದಲ್ಲ ಐದು ಸತಿ.
ಆಗ ನಾವು 3 ತಿಂಗಳಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ತಗೋತಾರೆ. ತಗೊಂಡು ತಿರ್ಗಿ ಅವ್ನ ಕರೆಸ್ಬಿಟ್ಟು 4 ಗಾಡಿಗಳು ಎಲ್ಲೆಲ್ಲಿ ಇಟ್ಟಿರ್ತಾರೋ ಬೇರೆಯವ್ರಿಗೆ ಅವ್ರ ಹತ್ರ ಗಾಡಿ ತರಿಸಿ ಮತ್ತೆ ನಮಗೆ ಅವ್ರ ಮೇಲೆ FIR ಮಾಡಿದ್ರೆ ನೋಡಿ ಸರ್, ಇವ್ರದ್ದೊಂದು ದೊಡ್ಡ ಟೀಮೇ ಇದೆ, ಅವ್ರನ್ನ ಬಿಟ್ಟು ಕಳಿಸಿರ್ತಾರೆ ಸರ್. ಅವ್ರ ಮೇಲೆ ಏನು ಕ್ರಮನೇ ತಗೊಂಡಿರಲ್ಲ.
ಇವನ್ನು ಸಾಯರ್
ಈಗ 7 ತಿಂಗಳು ನಾವು EMI ಯಾವ ಥರ ಕಟ್ಟಬೇಕು ಆ ಗಾಡಿಗಳೆಲ್ಲ ಅವ್ರ ಹತ್ರ ಇಟ್ಕೊಂಡು ನಾವು ಯಾವ ಥರ ಕಟ್ಟಬೇಕು? ಈಗ ಗಾಡಿ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ ಸರ್. ನಮ್ಮ ಜೀವನಾಧಾರಕ್ಕೆ ಆ ಗಾಡಿ ಇದ್ದಿದ್ದು, ಈಗ ಅದನ್ನು ಸೀಸ್ ಮಾಡ್ಕೊಂಡು ಹೋಗೋರು ಏನು ಮಾಡೋದು? ಈಗ ಗಾಡಿ ಇಟ್ಕೊಂಡಿರೋರ ಮೇಲೆ ಯಾವುದೇ ಕ್ರಮ ತಗೊಳ್ತಾ ಇಲ್ಲ, ಅಡ ಇಟ್ಕೊಂಡಿರೋರ ಮೇಲೆ.
ಇದು ನೀವು ಪ್ಲೆಡ್ಜ್ ಮಾಡಿದ್ದೀರಾ ಗಾಡಿನ?
ಪ್ಲೆಡ್ಜ್ ಏನು ಮಾಡಿಲ್ಲ ಸರ್, ಅವರು ಬೇರೆಯವ್ರಿಗೆ ಅಂತ ಮಾರಿರೋದು ಅದು ಗಾಡಿ.
ಮಾರಿ ಎಲ್ಲ ಗಾಡಿ ತಗೊಂಡೋಗಿದ್ದವರು ಅವ್ರು ತಗೊಂಡೋಗಿ ಇನ್ನೊಬ್ಬರು ಗಾಡಿ ಇಟ್ಟಿದ್ರು.
ಹಾಂ, ಕ್ಲಿಯರ್ ಕಟ್ ಆಗಿದೆ. ನೀವು ಗಾಡಿ ತೊಗೊಂಡಿದ್ರಾ?
ಹೌದು ಸರ್, ನಮ್ಮದು ಗಾಡಿ ಈಗ ಅಶೋಕ್ ಲೇಲ್ಯಾಂಡ್.
ಹಾಂ ಹಾಂ, ಏನು ಗಾಡಿ? ಹಾಂ, ಓಕೆ.
ಈಗ ಇವ್ರು ಬರ್ತಾರೆ, ಬಂದು ನೋಡಪ್ಪ ಈ ಗಾಡಿ ನನಗೆ ಕೊಡು, ನಾನು ಓಡಿಸ್ಕೊಂಡು ಇದನ್ನು EMI ಕಟ್ಕೊಂಡು ಮುಂದುವರ್ಸ್ಕೊತೀನಿ ಅಂತ ತಗೊಂಡು ಹೋಗ್ತಾರೆ.
ಹಾಂ ಹ್ಞೂ ಹ್ಞೂ ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಅವ್ರು ಕೊಟ್ಟಾಗ ಡಾಕ್ಯುಮೆಂಟ್ಸ್ ಇತ್ತಾ? ಡಾಕ್ಯುಮೆಂಟ್ಸ್ ಕೊಟ್ಟಿದ್ರಾ?
ಹ್ಞೂ ಸರ್.
ನೀವು ನಿಮ್ಮದು ಪರ್ಚೇಸ್ ಮಾಡಿರ್ತೀರಿ, ನೀವು ಪರ್ಚೇಸ್ ಮಾಡಿಬಿಟ್ಟು ಇವ್ರಿಗೆ ಕೊಟ್ಟಿರ್ತೀರಿ. ನೀವು ಒಂದು MOU ಮಾಡ್ಕೊಂಡಿದ್ರೆ ಏನಾದರೂ?
ಇಲ್ಲ ಸರ್, 2 ದಿವಸ ಬಿಟ್ಟು ಮಾಡ್ಕೊಂಡು ಬರ್ತೀವಿ ಅಂತೇಳಿ ತಗೊಂಡು ಹೋಗಿದ್ದು ಅವ್ರು ಗಾಡಿ. ಮತ್ತೆ ಫೋನ್ ಮಾಡಿದ್ರು ಫೋನೇ ರಿಸೀವ್ ಮಾಡಿಲ್ಲ ಸರ್.
ಹಾಂ, ಯಾರು ನೀವು ಕೊಟ್ಟವ್ರೇನೆ?
ಹಾಂ, ಕೊಟ್ಟವರು ಮಂಜುನಾಥ್ ಅಂತ.
ಹಾಂ ಹಾಂ
ಆಮೇಲೆ ಇವನು ಫೋನ್ ರಿಸೀವ್ ಮಾಡ್ದಿದ್ದಕ್ಕೆ ನಮಗೆ ಸಿಗದಿದ್ದಕ್ಕೆ ಮತ್ತೆ ಕಂಪ್ಲೇಂಟ್ ಕೊಡ್ತೀನಿ.
ಹಾಂ, ಒಂದು ನಿಮಿಷ ಬರ್ತೀನಿ.
ಕಂಪ್ಲೇಂಟ್ ಕೊಟ್ಮೇಲೆ ಇವ್ರು ಕರೆಸಿ ಇದು ಮಾಡ್ತಾರೆ.
ವಿಡಿಯೋ ಈ ಕಡೆ ಇಟ್ಕೊಂಡ್ರಿ, ಎಲ್ಲ ಹಿಂದೆ ಬಂದು.
ಎಲ್ಲ ಈ ಕಡೆ ಬರ್ರಿ, ಎಲ್ಲ ಹಿಂದಕ್ಕೆ ಬರ್ರಿ.
ಬಂಧುಗಳೇ ನಮಸ್ಕಾರ, ನಾನು ಮಹೇಶ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಕೋಲಾರ ಜಿಲ್ಲಾ ಉಸ್ತುವಾರಿ. ನನ್ನ ಜೊತೆ ಇವತ್ತು ಕೋಲಾರ ಜಿಲ್ಲಾಧ್ಯಕ್ಷ ಅಂತ ಮಂಜುನಾಥ್ ಅವರಿದ್ದಾರೆ, ಮತ್ತು ಕೋಲಾರ ತಾಲೂಕು ಆಗಿರುವಂತಹ ವೆಂಕಟರಾಮ ಅವರು ಇದ್ದಾರೆ, ಮತ್ತು ಕೋಲಾರ ಜಿಲ್ಲಾ ಕಾರ್ಯದರ್ಶಿ ಅಂತ ಆನಂದ್ ಅವರು ಇದ್ದಾರೆ, ಮೋಹನ್ ಅವರು ಇದ್ದಾರೆ, ಹಲವಾರು ಪದಾಧಿಕಾರಿಗಳು ಇವತ್ತಿನ ದಿನ ನನ್ನ ಜೊತೆ ಇದ್ದಾರೆ. ಮತ್ತು ವಿಷಯ ಏನಪ್ಪಾ ಅಂತಂದ್ರೆ, ಶ್ರೀನಿವಾಸಪುರ ಠಾಣೆಯಲ್ಲಿ, ನಗರ ಪೊಲೀಸ್ ಠಾಣೆಯಲ್ಲಿ ಆನಂದ್ ಅವರು ಯಾವುದೋ ಒಂದು ಕಂಪ್ಲೇಂಟ್ ವಿಚಾರವಾಗಿ ಹೋದಾಗ, ದೂರು ನೀಡಲು ಹೋದಾಗ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ನಿಲ್ಲಿಸಿ ಮತ್ತೆ ಏನೋ ಗೂಂಡಾ ರೀತಿ ವರ್ತನೆ ಮಾಡಿರ್ತಾರೆ, ಏನೋ ಈ ಥರ ತಳ್ಳೋವಂಥದ್ದು ಎಲ್ಲ ಮಾಡಿರ್ತಾರೆ. ಪೊಲೀಸರು ಇರುವಂಥದ್ದು ಸಾರ್ವಜನಿಕರ ರಕ್ಷಣೆಗಾಗಿ, ಅವರನ್ನು ದೌರ್ಜನ್ಯದಿಂದ ಮಾತಾಡುವಂಥದ್ದು ಇದು ಇದೇ ವಿಚಾರದಲ್ಲೆಲ್ಲ ಸುಮಾರು ಪೊಲೀಸ್ ಠಾಣೆಗಳಲ್ಲಿ ಇದೇ ರೀತಿ ನಡ್ಕೊಳ್ತಾ ಇದ್ದಾರೆ. ಯಾಕೋ ಗೊತ್ತಿಲ್ಲ, ಪೊಲೀಸರು ಏನೋ, ಎಲ್ಲ ಪೊಲೀಸರು ಅಂತ ಹೇಳಲ್ಲ, ಕೆಲವು ಪೊಲೀಸರು ಯಾವ ರೀತಿ ಆಗ್ಬಿಟ್ಟಿದ್ದಾರೆ ಅಂತಂದರೆ, ಏನೋ ಅವ್ರಿಗೆ ಕಾಕಿ ಹಾಕಿದ ತಕ್ಷಣ ಏನೋ ಮೈ ಮೇಲೆ ಏನೋ ದೆವ್ವ ಬರುತ್ತೋ ಇಲ್ಲ ದೇವ್ರು ಬರುತ್ತೋ ಏನೋ ಗೊತ್ತಿಲ್ಲ, ಯಾವ ರೀತಿ ವರ್ತನೆ ಮಾಡ್ತಾರೆ ಅಂದರೆ, ಈ ಇದಕ್ಕೆ ತಾಲೂಕಿಗೆ ನಾನೇ ಸುಪ್ರೀಂ ಅನ್ನೋ ಪಾಪ ಎಲ್ಲ ಮೇಲಿನ ಅಧಿಕಾರಿಗಳೆಲ್ಲ ಇರ್ತಾರೆ, ಇವರು ಕೆಳಗಿನ ಅಧಿಕಾರಿಗಳು ಕೆಲವೊಬ್ರು ಏನೋ ನಾನೇ ಸುಪ್ರೀಂ, ಈ ಸ್ಟೇಷನ್ಗೆ ನನ್ನ ಅಂಡರಲ್ಲೇ ಎಲ್ಲ ನಡೆಯುವಂಥದ್ದು ಅಂತ ಹೇಳ್ಬಿಟ್ಟು ಸುಮಾರು ಈಗ ಮೇಲಿನ ಅಧಿಕಾರಿಗಳನ್ನ ಒತ್ತಡದಿಂದ ಹಂಗೆ ಮಾಡ್ತಾರೋ ಇಲ್ಲಾಂತಂದರೆ ಅವ್ರ ಕುಮ್ಮಕ್ಕಿಂದ ಈ ಥರ ಮಾಡ್ತಾರೋ ಅಂತದ್ದು ಗೊತ್ತಾಗ್ತಾ ಇಲ್ಲ. ಯಾಕಂತಂದರೆ ಒಬ್ಬ ಕೆಳಗಿನ ಅಧಿಕಾರಿ ಆ ಥರ ವರ್ತನೆ ಮಾಡ್ಬೇಕಂತಂದರೆ ಮೇಲಿನ ಅಧಿಕಾರಿನೂ ಅದೇ ರೀತಿ ಇರಬೇಕು. ನಾವು ಕಂಡಂತ ಹಾಗೆ ಈಗ ಮೇಲಿನ ಅಧಿಕಾರಿ ಸಹ ಅದೇ ರೀತಿ ಇರ್ತಾರೆ. ಅದಕ್ಕೆ ಅವರ ಸಹಾಯವನ್ನು ಪಡ್ಕೊಂಡು ಇವ್ರು ಈ ಥರ ಎಲ್ಲ ಮಾತಾಡ್ತಾ ಇರ್ತಾರೆ. ಈಗ ಏನು ಅಲ್ಲಿ ಘಟನೆ ನಡೆದಿರೋಂಥ ವಿಷಯವನ್ನ ನಮ್ಮ ಕೋಲಾರ ಜಿಲ್ಲಾ ಕಾರ್ಯದರ್ಶಿ ಅಂತ ಆನಂದ್ ಅವ್ರು ತಿಳಿಸ್ತಾರೆ.
ನಮಸ್ಕಾರ. ಏನು ಇದೇ 4ನೇ ತಾರೀಕು ನಾವು ಯಾವುದೋ ಒಂದು ವಿಚಾರವಾಗಿ, ಕೌಟುಂಬಿಕ ವಿಚಾರವಾಗಿ ಸ್ಟೇಷನ್ಗೆ ಹೋದಾಗ ಅವರೇ ಕರೆದಿರ್ತಾರೆ, ಏನು ವಿಚಾರ ಅಂತ. ವಿಚಾರ ಹೇಳ್ತಿದ್ದಂಗ್ಲೇ ಅವ್ರಿಗೇನೋ ಒಂಥರ ಇದು ಮೂಡ್ಕೊಂಬಂದಿರುತ್ತೆ ಕೋಪ. ಅಲ್ಲಿ ಏನಕ್ಕೆ ಕೋಪ ಬಂತ ಅಂತ ಹೇಳಿದ್ರೆ, ಅವ್ರು ಯಾವುದೋ ಒಂದು ಪಾರ್ಟಿ ವಿಚಾರದಲ್ಲಿ ಎಲ್ಲ ಒಂದು ಖುಷಿ ಖುಷಿಯಾಗಿದ್ರು. ಆ ಟೈಮಲ್ಲಿ ನಾವು ಹೋಗಿ ಒಂಥರ ಡಿಸ್ಟರ್ಬ್ ಮಾಡಿದ್ವಿ ಅನ್ನೋ ಒಂದು ವಿಚಾರಕ್ಕೆ, ಏನೋ ಒಂದು ಇವ್ರನ್ನ ಇಲ್ಲಿಂದ ಓಡಿಸ್ಬೇಕು ಅನ್ನೋ ಒಂದು ವಿಚಾರಕ್ಕೆ ಈ ಥರ ದೌರ್ಜನ್ಯ ಮಾಡ್ತಾರೆ. ಕೇಳಿದೆ ನಾನು, ಏನು ವಿಚಾರ, ನೀವೇ ಕರೆದ್ರಲ್ಲ, ನೀವೇ ಮಾತನಾಡ್ತಾ ಇದ್ರು, ಆದ್ರೂ ಈ ಥರ ಮಾತನಾಡ್ತಾ ಇದ್ರು ಅಂದರೆ ಅಲ್ಲಿನ ಮೇಲಿನ ಅಧಿಕಾರಿಗಳು ಯಾರು ಗಮನಕ್ಕೆ ತಂದ್ಕೊಳ್ಳಲ್ಲ. ಇದೇ ಥರ ಇವತ್ತು ನಂದೇ ಹೊಸದಂತೇನಿಲ್ಲ, ಇದುವರೆಗೂ ಈ ಶ್ರೀನಿವಾಸಪುರ ತಾಲೂಕಿನ ಪೊಲೀಸ್ ಸ್ಟೇಷನಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಸಿಗ್ತಾ ಇರುವಂಥ ಗೌರವ ಇದೆ ಅಂತ ಸುಮಾರು ಜನ ನಮಗೆ ದೂರನ್ನು ಕೊಟ್ಟಿದ್ದಾರೆ. ಆದರೆ ಮುಂದೆ ಬರ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಮುಂದೆ ಅವರು ನೇರವಾಗಿ ಸ್ಟೇಷನಲ್ಲೇ ಮೇಲಧಿಕಾರಿಗಳು ಇದ್ದಾಗಲೇ ಈ ಥರ ವರ್ತನೆ ಮಾಡಿದವರು ಪಬ್ಲಿಕ್ ಅಲ್ಲಿ ಸಿಕ್ಕಿದಾಗ ಅವ್ರ ಮೇಲೆ ಯಾವ ರೀತಿ ಒಂದು ಕ್ರಮ ಜರುಗಿಸ್ತಾರೆ, ಏನೋ ಒಂದು ಅಪವಾದನೆ ನೀಡ್ತಾರೆ, ಯಾವ ಒಂದು ಇದರಲ್ಲಿ ಶಿಕ್ಷೆಗೆ ಇದು ಮಾಡ್ತಾರೋ ಅನ್ನೋ ಒಂದು ಭಯ ಈ ಇಡೀ ಶ್ರೀನಿವಾಸಪುರ ತಾಲೂಕಿನ ಪ್ರತಿಯೊಬ್ಬ ಸಾರ್ವಜನಿಕರಲ್ಲೂ ಪೊಲೀಸ್ ಸ್ಟೇಷನ್ ಅಂದ್ರೆ ಒಂಥರ ಭಯ ಮೂಡಿಸ್ಬಿಟ್ಟಿದ್ದಾರೆ.
ನೀರು ಕುಡಿಯೋಣ, ನೀರು ಕುಡಿಯೋಣ, ನೀರು ಕುಡಿ, ನೀರು ಕುಡಿ.
ಅದೇ ಥರ ಅಗೌರವನೂ ಇದೆ. ಇವಾಗ ಅದರಲ್ಲೂ ಕೆಲವರು ಕೇಳ್ತಾರೆ, ನಮಗೆ ರೆಸ್ಪೆಕ್ಟ್ ಕೊಡಲ್ಲ ಸರ್ ಅಂತ. ಫಸ್ಟ್ ನೀವು ರೆಸ್ಪೆಕ್ಟ್ ಆಗಿ ಬಂದವ್ರನ್ನ ಮಾತನಾಡಿದ್ರಲ್ಲ ಸರ್, ಬೇರೆಯವ್ರನ್ನ ರೆಸ್ಪೆಕ್ಟ್ ಮಾಡೋದು ಅಂತ ನಾವು ಸುಮಾರು ಜನರ ಹತ್ರ ಅಲ್ಲಿ ಮಾತನಾಡಿದ್ದೀವಿ ಕೂಡ. ಹಾಗಾಗಿ ಇವತ್ತು ಸಾರ್ವಜನಿಕವಾಗಿ ಇವತ್ತು ಪಬ್ಲಿಕ್ ಪೊಲೀಸವ್ರಿಗೆ ಏನಕ್ಕೆ ಬೆಲೆ ಕೊಡ್ತಲ್ಲ ಅಂತ ಹೇಳಿದ್ರೆ, ಈ ಒಂದು ನಮ್ಮದು ಒಂದು ವಿಡಿಯೋ ಲೈವ್ ಆಗಿದೆ. ಆ ವಿಡಿಯೋ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದೀವಿ ನೋಡಿ. ಇದೇ ಥರನೇ ಎಲ್ಲ ಕಡೆನೂ ಎಲ್ಲ ಸ್ಟೇಷನ್ಗಳಲ್ಲೂ ನಡೆಯುತ್ತೆ. ಕೆಲವೊಬ್ಬರು ಇದ್ದಾರೆ ಒಳ್ಳೆಯವರು ಅಂತ ಹೇಳ್ಬೋದು, ತುಂಬ ಜನ ಅಂತ ಏನಿಲ್ಲ. ಅಂಥದ್ದು ಇವೆಲ್ಲ ನಿಲ್ಲಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ನೇರವಾಗಿ ಬಂದು ಹೈಯರ್ ಅಥಾರಿಟಿ ಅಂದರೆ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದು ಇಂಥವ್ರನ್ನ ಮಟ್ಟ ಹಾಕಬೇಕು ಅನ್ನೋದೇ ನಮ್ಮ ಪಕ್ಷದ ಹೋರಾಟ. ಯಾಕಂದರೆ ಕಾನೂನನ್ನ ನಾವು ಗೌರವಿಸಬೇಕು, ಅದೇ ರೀತಿ ನಾವು ಸಾರ್ವಜನಿಕರಿಗೆ ಗೌರವಿಸಬೇಕಂತಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನನ್ನು ಗೌರವಿಸಿದಾಗ ಮಾತ್ರನೇ ನಮ್ಮ ದೇಶದಲ್ಲಿ ಕಾನೂನಿಗೆ ಒಂಥರ ಬೆಲೆ ಬರೋದು. ಅದನ್ನು ಹಾಳು ಮಾಡ್ತಾ ಇರೋದು ಅಧಿಕಾರಿಗಳೇ ಅಂತ ನಮ್ಮ ಕಡೆಯಿಂದ ಈ ಒಂದು ಹೋರಾಟದಲ್ಲಿ ನಾವು ಮೇಲಧಿಕಾರಿಗಳಿಗೆ ದೂರನ್ನು ನೀಡೋಕ್ಕೆ ಇಲ್ಲಿ ಬಂದಿದ್ದೀವಿ.
ಜಿಲ್ಲಾಧ್ಯಕ್ಷರು ಮಾತಾಡಿ
ನಾನು ಎರಡು ಮಾತು ನಾನು ಎರಡು ಮಾತು ಮಾತಾಡ್ತೀನಿ.
ಸರ್. ಸರ್
ಸಾಹೇಬ್ರ ಹತ್ರ ನಾನು ಹೇಳಿದ್ದೀನಿ, ಇವಾಗ ನೀವು ಹೋಗಿ ಸ್ವಲ್ಪ ಹೊತ್ತು will take action.
ದಯವಿಟ್ಟು. ಯಾಕಂತಂದ್ರೆ ಇದು ಪೊಲೀಸ್ ಇದಕ್ಕೆ ಕಳಂಕ ಸರ್. ಯಾಕಂದ್ರೆ ಅಂತ ಅಧಿಕಾರಿಗಳಿರೋದ್ರಿಂದ ಈಗ ನಿಮ್ಮಂಥ ಒಳ್ಳೆಯವ್ರಿಗೂ ಅದು ಕಳಂಕನೇ. ಯಾಕಂದ್ರೆ ಈಗ ಎಲ್ಲರೂ ಅದೇ ರೀತಿ ಅನ್ನೋ ಮನೋಭಾವ ಬಂದ್ಬಿಡುತ್ತೆ. ಈ ಥರ ಮಾಡಿದಾಗ ನೀವು ಅವ್ರನ್ನ ವಜಾಗೊಳಿಸುವಂಥದ್ದು, ಅವ್ರ ರೀತಿ ಕಾನೂನು ಕ್ರಮ ಕೈಗೊಂಡಾಗ ಪೊಲೀಸ್ ವ್ಯವಸ್ಥೆನೂ ಕರೆಕ್ಟಾಗಿದೆಯಪ್ಪ, ಅವರೆಲ್ಲ ಪೊಲೀಸರು ಪ್ರಾಮಾಣಿಕವಾಗಿದ್ದಾರೆ ಅನ್ನೋದು ಒಂದು ಸಾರ್ವಜನಿಕರಿಗೆ ಬರುತ್ತೆ. ಯಾಕಂದ್ರೆ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದೆ ಈ ಪೊಲೀಸರು ಇದೇ ರೀತಿ ವರ್ತನೆ ಮಾಡೋದು. ನಾವು ಕಮೆಂಟ್ಸಲ್ಲಿ ನೋಡ್ತಾ ಇದ್ದಾಗ ನೀವು ನೋಡಿಬೇಕಂತಂದ್ರೆ ಪೊಲೀಸ್ ಅದೇ ರೀತಿ ಸರ್ ಎಲ್ಲ ಸ್ಟೇಷನಲ್ಲೂ ವರ್ಕ್ ಮಾಡ್ತಾ ಇರೋದಂತ. ಈಗ ಯಾರಿಗೋ ಒಬ್ರಿಗೆ ಶಿಕ್ಷೆ ಆದಾಗ ಎಲ್ಲ ಒಬ್ರು ಸ್ವಲ್ಪ ಸಮಾಧಾನವಾಗ್ತಾರೆ. ಯಾರು ಸಾರ್ವಜನಿಕರು ಹೋದಾಗ ಒಂದು ಸಮಾನತೆಯಾಗಿ ನೋಡೋದು, ಒಂದು ರೆಸ್ಪೆಕ್ಟ್ ಕೊಡೋವಂಥದ್ದು ಮಾಡ್ತಾರೆ. ದಯವಿಟ್ಟು ಆದಷ್ಟು ಬೇಗ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕಾಗಿ ತಮ್ಮನ್ನು ಕೇಳ್ತೀನಿ. ಈಗ ದೂರ
ಖಂಡಿತ ನೀವೇನು ಹೇಳಿದ್ದೀರ ಅದನ್ನು ಸಾಹೇಬ್ರಿಗೆ ಹೇಳ್ತೀನಿ. Will take a legal action against.
Thank you
ಮತ್ತು ಇದು ಪೊಲೀಸ್ ಸ್ಟೇಷನ್ಗೆ ಒಂದು ಕಾಲ್ ಮಾಡಿ ಸರ್. ಇವಾಗ ಕಂಪ್ಲೇಂಟ್ ಕೊಡೋಕೆ ಅಲ್ಲಿ ಹೋಗ್ತಾ ಇದ್ದೀವಿ, ಅವರ ಆಮೇಲೆ ಬಂದು
ಹೋಗಿ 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 ಹೋಗಿ.
ಸರ್. ಈಗ ಏನಿಲ್ಲ ಇದರಲ್ಲಿ
ಕೆಲಸ ಮಾಡಿ ಮಾಡೇ ಮಾಡಿ ಅನ್ನೋದು.
ಕೊಟ್ಟಾಗಲೇ ಇವ್ರಿಗೂ ಗೊತ್ತಾಗೋದು.
ಇಲ್ಲಿ ರೆಫರ್ ಟು
ಯಾಕಂತಂದ್ರೆ
ಹಾಂ, ಅಲ್ಲಿ ಹಾಕ್ಕೊಟ್ಬಿಟ್ರೆ ನಾವು ಅಲ್ಲಿ ಕೊಡೋದಕ್ಕೆ ಇದಾಗಿರುತ್ತೆ.
ಇದಂತ ಹಾಕ್ಕೊಟ್ಬಿಡಿ, ನಾವು ಅಲ್ಲಿ
ಅಲ್ಲ, ನಾವು ಇದು ರಿಸೀವ್ ಆಗಿದ್ದೀವಿ, ನೀವು ಹೋಗಲ್ಲಿ.
ಓಕೆ thank you sir. ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಕೊಡಿ, ನಾನು ಅದೇನಿದೆಯೋ ಶೇರ್ ಮಾಡ್ತೀನಿ ನನಗೆ.
ನಂಬರ್ ಕೊಡಿ ಸರ್. ಹ್ಞೂ, ನಂಬರ್ ತಗೊಳ್ಳಿ.
ನೀವು ಫೋನ್ ಮಾಡಿ ಅಲ್ಲಿ.
ಅಲ್ಲ, ನಿಮ್ಮ ಅದೇ ನಿಮ್ಮ ಕಾಂಟ್ಯಾಕ್ಟ್ ನಂಬರ್. ನಿಮ್ಮ ಹೆಸರು ಸರ್?
ಸುರೇಶ್ DCF.
ಮಾತಾಡಿ ಮೇಡಮ್.
ಮಾತಾಡಿ.
ಮಾತಾಡೋಣ.
ಮಾತಾಡ್ತಾರೆ
ಈಗ ಯಾವುದೇ ಸ್ಟೇಷನ್ಗೆ ಹೋದ್ರು ಹೆಣ್ಮಕ್ಳಿಗೆ ರಕ್ಷಣೆ ಸಿಗ್ತಾ ಇಲ್ಲ. ಒಂದು ರಾಜಕೀಯ ಸಪೋರ್ಟ್ ಪೊಲೀಸ್ಗೆ, ಯಾರಿಗೆ ರಾಜಕೀಯ ಸಪೋರ್ಟ್ ಇದ್ರೆ ಅವ್ರಿಗೆ ರಕ್ಷಣೆ ಸಿಗ್ತಾ ಇದೆ. ಇನ್ನೊಂದು ದುಡ್ಡು, ಯಾರ ಹತ್ರ ದುಡ್ಡಿದ್ರೆ ಅವ್ರಿಗೆ ಹೋದ ತಕ್ಷಣ ಕೆಲಸ ಆಗ್ತಾ ಇದೆ.
ಮೇಡಮ್, ನೀವು ಮಾತಾಡ್ತೀರಾ?
ನಾವು ಅಲ್ದಾಡಿ ಅಲ್ದಾಡಿ ವರ್ಷಾನ್ಗಟ್ಲೆ ತಿಂಗ್ಳಾನ್ಗಟ್ಲೆ ಅಲ್ದಾಡಿ ಅಲ್ದಾಡಿ ಏನು ಇಲ್ದಿರ ಆಗ್ತಾ ಇದೆ. ಯಾವುದೋ ಒಂದು FIR ಹಾಕಿದ್ರೆ ಪ್ರತಿ ಒಂದು ಕಂಪ್ಲೇಂಟ್ಗೂ ಅದೇ ತೋರಿಸ್ತಾರೆ.
ಅದು ಗೊತ್ತಾಗತ್ತೆ. ನಾನು ಹೇಳ್ತಾ ಇರೋದು ಬಾರ್ಡರ್ಗಳಲ್ಲಿ ತೋರಿಸ್ತಾರೆ.
ಮತ್ತೆ ಅವ್ರಿಗೆ ಬಾಯಿಗೆ ಬಂದಂಗೆಲ್ಲ ಆವಚ್ಚ ಶಬ್ದಗಳಿಂದ ಬೈಯೋದು, ಮತ್ತೆ ಮರ್ಯಾದೆ ಅನ್ನೋದೇ ಇರಲ್ಲ ಸ್ಟೇಷನ್ಗೆ ಹೋದ್ರೆ.
ಅಲ್ಲಿ ನಾವು ಇವಾಗ ನಾವು ಬಂದು ದೂರು ಕೊಟ್ಟಾಗ ನೀವು ಎಚ್ಚೆತ್ಕೊಂಡ್ರೆ ಸರ್ ಹೋಗುತ್ತೆ, ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಅದು ಹಂಗೆ ಹೋಗ್ತಾನೆ ಇರುತ್ತೆ,
ಆ ಥರ ತುಂಬಾ
ಇನ್ನೂ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಸ್ಟೇಷನ್ಗಳಲ್ಲಿ ನಡೀತಾ ಇದೆ.
ಇವಾಗ
ಇದನ್ನ ಮೇಲಧಿಕಾರಿಗಳು ಇದನ್ನ
ನೀವು ದೂರ ಕೊಟ್ರೆ ಏನಾಯ್ತು?
ನಮ್ಮ ಕಡೆಯಿಂದ ನಿಮ್ಗೆ ಬಂದಾಗ.
ಗಮನ ಸಾರಿ ನನಗೆ
ಇನ್ನೊಂದು ವಿಚಾರ ಏನಂತಂದ್ರೆ, ಈಗ ಪಾಪ ನಮ್ಮ ಪಕ್ಷದ ಕಾರ್ಯಕರ್ತ ಇರುವಂಥ ರೂಪೇಶ್ ಅವರು ನೆನ್ನೆ ಯಾವುದೋ ಬೈಕ್ ಓಡಿಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಪೊಲೀಸರು ಅಡ್ಡ ಎಕ್ಸಾಮ್ ಬರ್ಕೊಂಡ್ ಬರ್ಬೇಕಾದ್ರೆ ಪಾಪ ಸೆಕೆಂಡ್ PUC ಹುಡುಗ ಅವನು ಬೈಕ್ ಓಡಿಸ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಏನೋ ಪಾಪ ಪೊಲೀಸರು ಏನೋ ಅವ್ರ ಹತ್ರ ಲೈಸೆನ್ಸ್
ಎಕ್ಸಾಮ್ ಬರ್ಕೊಂಡು ಬರಬೇಕಾದ್ರೆ ಸೆಕೆಂಡ್ PUC ಲೈಸೆನ್ಸ್ ಇದೆ, ಡಾಕ್ಯುಮೆಂಟ್ ಇದೆ, ಇನ್ಶೂರೆನ್ಸ್ ಇದೆ.
ಇದೆ, ಗಾಡಿ ಡಾಕ್ಯುಮೆಂಟ್ಸ್ ಇದೆ, ಇನ್ಶೂರೆನ್ಸ್ ಇದೆ, ಎಲ್ಲ ಇದೆ. ಪಾಪ ಏನೋ ನಿಲ್ಸಿರೋ ತಪ್ಪಿಗೆ ಏನೋ ಒಂದು ಹಾಕ್ಲೇಬೇಕು ಅಂದ್ಬಿಟ್ಟು ಪಾಪ ಸಿಗರೇಟ್ ಕುಡಿತಾ ಇದ್ದಾನೆ ಪಬ್ಲಿಕ್ ಪ್ಲೇಸಲ್ಲಿ ಅಂತ ಹೇಳ್ಬಿಟ್ಟು ಫೈನ್ ಹಾಕಿದ್ದಾರೆ. ಯಾವ ರೀತಿ ನಮ್ಮ ಪೊಲೀಸ್ ವ್ಯವಸ್ಥೆ ಹೋಗ್ತಾ ಇದೆ ಅಂತಂದ್ರೆ ನಾವು ಊಹೆನೂ ಮಾಡ್ಕೊಳಕ್ಕಾಗ್ತಾ ಇದೆ. ಇದನ್ನೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ಸಾರ್ವಜನಿಕರು ಎಚ್ಚೆತ್ಕೊಂಡು ಎಲ್ಲೆಲ್ಲಿ ಏನೇನು ಹಗರಣಗಳು ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲ ಪ್ರಶ್ನೆ ಮಾಡೋವಂಥವ್ರು ಆಗ್ಬೇಕು. ಮುಂದಿನ ದಿನಗಳಲ್ಲಿ ಇದೆಲ್ಲ ಹೋಗ್ಲಾಡ್ಸ್ಬೇಕಂತಂದ್ರೆ ಉತ್ತಮವಾದ ರಾಜಕೀಯ ವ್ಯವಸ್ಥೆ ಇದಕ್ಕೆ ಬಹಳ ಮುಖ್ಯ. ಹಾಗಾಗಿ ಯಾರೋ ಕಳ್ಳರನ್ನ ಕದೀಮರನ್ನ ಆಯ್ಕೆ ಮಾಡಿದಿರ ಪ್ರಾಮಾಣಿಕವಾದಂತಹ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.